ಮಾಡ್ಕೊಡಿ. ಏನಕ್ಕೆ ಅಂತಂದ್ರೆ ಒಂದ್ ಒಳ್ಳೆ ಜೋಡೆತ್ತು ತಗೊಳ್ತೀನಿ ಅಂತಂದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ. ಅದೇ ಆಕ್ಚುಲಿ ಒಳ್ಳೆ ಹಾಲ್ ಕಟ್ ಇರೋಣ ಇರೋಣ ಇರು. ಈ ಕಿರ್ಚಾಡ್ ಅಲ್ಲಲ್ಲ, ಏನ್ ಹೇಳ್ತಾ ಇದೀನಿ ಕೇಳ್ಕೊಂಡು ಆಮೇಲೆ ಕಿರ್ಚೋಣ. ಅದೇ ಆಕ್ಚುಲಿ ಒಂದ್ ಒಳ್ಳೆ ಇದನ್ನು ಹಾಲ್ ಕರಿ ಹಸ ತಗೊಳ್ತೀನಿ ಅಂದ್ರೆ ಎಂಬತ್ತರಿಂದ ತೊಂಬತ್ ಸಾವಿರ ರೂಪಾಯಿ ಆಗುತ್ತೆ. ಮನೆಗೆ ಒಂದ್ ಕುರಿ ಸಾಕೊಳ್ತೀನಿ ಅಂದ್ರೂ ಕೂಡ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬೇಕು. ಅದೇ ಮನೆಗೆ ಒಂದ್ ನಾರ್ಮಲ್ ಆಗಿ ಒಂದ್ ನಾಯಿ ತಗೊಂಡ್ಬರ್ತೀನಿ ಅಂದ್ರೆ ಐದ್ ಸಾವಿರ ರೂಪಾಯಿ. ದಯವಿಟ್ಟು ಐನೂರು ಸಾವಿರಕ್ಕೆ ನಮ್ಮ ಇದನ್ನ ಕೊಟ್ಟು ಆ ಪ್ರಾಣಿಗಿಂತ ನಾವು ಕಮ್ಮಿ ಆಗದ್ ಬೇಡ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಯಾವ್ದೇ ಆವೇಶಕ್ಕೆ ಒಳಗಾಗದೆ ನಮ್ಮ ಅಮೂಲ್ಯವಾದ ಮತ ನಾವು ಹಾಕೊಂಡು ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳಣ್ಣ.
ಪಶುಪತಿ ಗ್ರಾಮದ ಮತದಾರರು.
ಇರತ್ತಿಲ್ಲ ಇರತ್ತಿಲ್ಲ ಇರತ್ತಿಲ್ಲ. ಎಲ್ಲ ಹಿರಿಯರಿಗೆ, ಅಣ್ಣ ತಂಗಿರಿಗೆ, ಅಕ್ಕ ತಂಗಿರಿಗೆ ಎಲ್ರಿಗೂ ನಮಸ್ಕಾರ. ಇದೇ ಹದಿನೆಂಟನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಮ್ಮ ನಿಂತಿದ್ದಾರೆ. ತಮ್ಮ ಅತ್ಯಮೂಲ್ಯವಾದ ಮತನ ಅವ್ರಿಗೆ ನೀಡಿ ಅವ್ರಿಗೆ ಬಹುಮತದಿಂದ ಜಯಶೀಲರಾಗಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಅವರ ಕ್ರಮ ಸಂಖ್ಯೆ ಬಂದು ಇಪ್ಪತ್ತು, Sumalatha Ambareesh, ಕೆಳ ಉತ್ತಿರ ಚಿಹ್ನೆ. ನಾನು ಇನ್ನೊಂದ್ಸಲಿ ಹೇಳ್ತೀನಿ, ಕ್ರಮ ಸಂಖ್ಯೆ ಇಪ್ಪತ್ತು, Sumalatha Ambareesh, ಕೆಳ ಉತ್ತಿರ ಚಿಹ್ನೆ. ಯಾಕಂದ್ರೆ ತುಂಬಾ ಕನ್ಫ್ಯೂಷನ್ಗಳಿದೆ. ದಯವಿಟ್ಟು ಎಲ್ಲ.